ಎಲ್ರಿಗೂ ನಮಸ್ಕಾರ. ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನನ್ನ ಆ, ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ನಮಸ್ಕಾರ ಮಾಡ್ತಾ, ಏನ್ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷ ಸ್ಥಾನ ತೆರವಾಗಿತ್ತು, ಆ, ನಮ್ಮ ಜಮುನಾರಾಣಿಯವರ ರಾಜೀನಾಮೆಯಿಂದ ತೆರವಾಗಿದ್ದಂತ ಆ, ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಮ್ಮ ಬೇಬಿ ಅವರು, ಬೇಬಿ ರಘುರವರು ಸಿರಿವಾಸ್ಕೋಟೆ ಅವರು ಇವತ್ತು ನಾಮಪತ್ರ ಸಲ್ಲಿಸಿದ್ರು. ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವ್ರನ್ನ ಆ ಅವಿರೋಧವಾಗಿ ಇವತ್ತು ಎಲ್ಲರೂ ಸೇರಿ ಒಮ್ಮತದಿಂದ, ಯಾವುದೇ ಪಕ್ಷಭೇದ ಇಲ್ದಿರ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅವ್ರನ್ನ ಆಯ್ಕೆ ಮಾಡಿ ಅವ್ರನ್ನ ಉಪಾಧ್ಯಕ್ಷರನ್ನ ಮಾಡಿದೀವಿ. ಈಗ ಎಲ್ಲರೂ ಸೇರಿ ನಮ್ಮೆಲ್ಲ ಸದಸ್ಯರಿಗೂ ಹೃದಯಪೂರ್ವಕ ಆ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ.
ನಿಮ್ಮ ಅದರಲ್ಲಿ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗ್ತಾ ಇದೆ, ಮುಂದೆ ಯಾವ ರೀತಿ?
ನಮಗ್ ಸಿಕ್ಕಿರೋಂಥ ಕಾಲಾವಕಾಶ ಕಡಿಮೆ ಇದ್ರು ಸಹ ಏನು ಸಹ ಸಾರ್ವಜನಿಕರ ಮತ್ತು ಏನು ಟ್ಯಾಕ್ಸ್ ಅಮೌಂಟ್, ಟ್ಯಾಕ್ಸ್ ದುಡ್ಡು ಬರ್ತಾ ಇತ್ತು, ಅದನ್ನ ಸಮರ್ಪಕವಾಗಿ ಯಾವುದೇ ಎಲ್ಲೂ ಲೋಪದೋಷಗಳಾಗದೆ ಆ ದುಡ್ಡನ್ನ ಸಮರ್ಪಕವಾಗಿ ಬಳಸ್ಕೊಂಡು ಆ ಕೆಲಸ ಕಾರ್ಯಗಳಿಗೆ ಈಗಾಗಲೇ ಚಾಲನೆ ಕೊಟ್ಟು ಎಲ್ಲ ಕೆಲಸ ಕಾರ್ಯಗಳು ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ನಾನು ಅದನ್ನ ಎಲ್ಲ ಉದ್ಘಾಟನೆಗೆ ತಮ್ಮನ್ನು ಕರಿತೀನಿ. ಒಬ್ಬ ಅಧ್ಯಕ್ಷನಾಗಿ ಕೆಲವ ಸಿಕ್ಕಿರೋಂಥ ಅವಕಾಶಗಳನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ಬೋದು ಅಂತ ನನ್ನೆಲ್ಲ ಹತ್ತೊಂಬತ್ತು ಜನ ಸದಸ್ಯರು, ಇಪ್ಪತ್ತು ಜನ ಸದಸ್ಯರುಗಳನ್ನ ನಾನು ಒಟ್ಟಿಗೆ ತಗೊಂಡು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು, ನೀವು ಆಗ ಈಗಾಗಲೇ ಗ್ರಾಮಗಳಲ್ಲಿ ನೋಡ್ಬೋದು, ನನ್ನ ಪಂಚಾಯತಿ ವ್ಯಾಪ್ತಿ ಎಲ್ಲಾ ಗ್ರಾಮಗಳಲ್ಲೂ ಎಲ್ಲಾ ಸದಸ್ಯರುಗಳೇ ಕೆಲಸ ಕಾರ್ಯಗಳು ಮಾಡಿರೋಂಥದ್ದು. ಅವರೇ ನಿಂತ್ಕೊಂಡು ಯಾರು ಯಾವುದೇ ಇದಿಲ್ದಿರ ಉತ್ತಮ ಗುಣಮಟ್ಟದ ಆ, ಕಾಮಗಾರಿಗಳನ್ನ ಮಾಡಿದ್ದಾರೆ. ನಾವು ಮತ್ತೆ ನಮ್ಮ ಪಿ ಡಿ ಒ ಸರ್ ಪರಿಶೀಲನೆ ಮಾಡಿ, ಆಮೇಲೆ ಮೊ- ಮೊದಲನೇದಾಗಿ ನಮ್ಮ ಬಸವರಾಜ್ ಬೋರೆಗಳ ಸರ್ಗೆ ತುಂಬಾ ಹೃದಯದ ಅಭಿನಂದನೆಗಳು. ಯಾಕೆ ಅಂತಂದ್ರೆ ತುಂಬಾ ಅಚ್ಚುಕಟ್ಟಾಗಿ ಅವರು ಸರ್ಕಾರಿ ಹಣನ ದುರುಪಯೋಗ ಆಗದಂಗೆ ಯಾವ ರೀತಿ ಬಳಸ್ಕೊಂಡು, ಯಾವ ರೀತಿ ಅದನ್ನ ಕ್ರಮಬದ್ಧವಾಗಿ ಕಾಮಗಾರಿಗಳಿಗೆ ಎಲ್ಲಾ ಸದಸ್ಯರುಗಳಿಗೂ ಹಂಚಿ, ಅವರೇ ಹೋಗಿ ಒಂದಲ್ಲ ಎರಡು ಸರಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಅದು ಚೆನ್ನಾಗಿಲ್ಲ ಅಂತಂದ್ರೆ ಇದು ಸರಿ ಇಲ್ಲ, ನೀವು ಮತ್ತೊಮ್ಮೆ ಮಾಡಿ ಅಂತ ಹೇಳಿ ಕಾಮಗಾರಿಗಳು ಮಾಡಿಸಿದ್ದಾರೆ. ಅವ್ರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಮತ್ತೆ ನಮ್ಮ ಕಾರ್ಯದರ್ಶಿ ಸಾಹೇ- ಸಾ- ಸಾ- ಸಾಹೇಬ್ರು ಅವರು ಅಷ್ಟೇ, ಪಂಚಾಯತಿ ಅವರು ನಮ್ಮಲ್ಲಿ ಇಲ್ಲ ಅಂತಂದ್ರು ಅವ್ರು ಬೇರೆ ಪಂಚಾಯತಿಲಿ ಕೆಲಸ ಮಾಡ್ಕೊಂಡು ಈ ಪಂಚಾಯತಿಲಿ ಕೆಲಸ ಮಾಡ್ಕೊಂಡು ಏನೇ ಕೆಲಸ ಇದ್ರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಕೆಲಸ ಮಾಡ್ತಾರೆ. ನಮ್ಮೆಲ್ಲ ಸಿಬ್ಬಂದಿನೂ ಅಷ್ಟೇ. ಆಮೇಲೆ ನಾನು ನಮ್ಮ ಎಲ್ಲ ಸಿಬ್ಬಂದಿ ವರ್ಗರಿಗೆ, ಏನೋ ನಮ್ಮ ವಾಟರ್ ಮ್ಯಾನ್ಗಳಿಗೆ ಮತ್ತೆ ಆಫೀಸ್ ಬಾಯಿಗೆ ಎಲ್ರಿಗೂ, ನಮ್ಮ ಕಸದ ವಾಹನ ಚಾಲಕರಿಗೆ ಇದುವರೆಗೂ ಅವರಿಗೆ ಪಾಪ E S I P F ಇರ್ಲಿಲ್ಲ. ನಾವು ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರಾದಂತ ಲಲಿತಾ ಮಾಧವ್ ಅವರು, ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷರು ಮಾದೇವ್ ಅವರು, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮೆಲ್ಲ ಸದಸ್ಯರುಗಳನ್ನ ಕೂತ್ಕೊಂಡು ಏನಾದ್ರೂ ಮಾಡ್ಲೇಬೇಕು ಅಂದಾಗ ಅವ್ರಿಗೆ E S I P F ಮೊದಲನೇ ಬಾರಿಗೆ ಮಾಡಿ ಮೂರು ಲಕ್ಷ ತೊಂಬತ್ತು ಸಾವಿರ ಆ, ಮೊದಲನೇ ಬಾರಿಗೆ ಪಂಚಾಯತಿ ಹಣದಲ್ಲಿ ಅವ್ರಿಗೆ P F E S I ಮಾಡಿ, ಈಗ ಅವರ ಸ್ಯಾಲ್ರಿಯಲ್ಲಿ ಅಂದ್ರೆ ಅವರ ಸಂಬಳದಲ್ಲೂ ಕಟ್ಟಾಗಿ ನಮ್ಮ ಪಂಚಾಯತಿ ಅನುದಾನದಲ್ಲೂ ಕಟ್ಟಾಗಿ ಅವ್ರಿಗೆ ತಿಂಗಳ ತಿಂಗಳ E S I P F ಬರ್ತಾ ಇದೆ. ಪ್ರತಿಯೊಂದು ಅವ್ರು ಯಾವುದೇ ವಿಚಾರದಲ್ಲಿ ಇದ್ ಮಾಡಿದ್ರು ಅವ್ರ ಸರ್ಕಾರ ಕೊಟ್ಕೊಂಡು ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಸಹಕಾರ, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ನಮ್ಮ ಆಡಳಿತ ವರ್ಗ, ನಮ್ಮ ಏನು ಇಪ್ಪತ್ತು ಜನ ನನ್ನ ಜೊತೆಲಿ ಬಂದ್ರು ಸದಸ್ಯರುಗಳು, ಎಲ್ಲಾರ್ಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅವಕಾಶ ಸಿಕ್ಕಿದ್ರೆ ಇನ್ನೂ ಅತಿ ಹೆಚ್ಚು ಅಭಿವೃದ್ಧಿನ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಾ ಹಳ್ಳಿಗಳಿಗೂ ಈಗಾಗಲೇ ನೋಡಿ ನಾನು ಮನೆ ಮನೆಗೂ ಆ ಇದ್ ಕೊಡ್ಬೇಕೇನು ಕಸ ಕಸ ಬುಟ್ಟಿಗಳು, ಕಸ ಮುಕ್ತ ಪಂಚಾಯತಿ ಮಾಡ್ಬೇಕಂತ. ನೀವು ನೋಡಿ ಮೊದ್ಲು ಕಸದ ರಾಶಿ ಎಲ್ಲೆಲ್ಲಿ ಅಂದ್ರೆ ಆ ತುಂಬಾ ತುಳುಕ್ತಾ ಇತ್ತು, ತುಂಬಿ ತುಳುಕ್ತಾ ಇತ್ತು. ನಾವು ಎಲ್ಲೇ ಕಸ ಬಿದ್ರು ಈ ವಿತಿನ್ ಒಂದು ಒಂದು ಅಥವಾ ಎರಡು ದಿನದಲ್ಲಿ ಅದನ್ನ ತೆರವು ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಕಸದ ಬುಟ್ಟಿಗಳು ಮನೆ ಮನೆಗೂ ಕೊಡ್ತಾ ಇದೀವಿ, ಹಸಿ ಕಸ ಮತ್ತು ಒಣ ಕಸ ಅಂತ. ಆಲ್ರೆಡಿ ಕಸ ವಿಲೇವಾರಿ ಘಟಕ ಸ್ಟಾರ್ಟ್ ಆಗಿದೆ, ಅರ್ಧದಲ್ಲಿ ನಿಂತಿದೆ. ಈಗ ಕಾಂಟ್ರಾಕ್ಟರ್ ಬಂದ ತಕ್ಷಣ ಆ ಕೆಲಸನು ಮುಗಿಸ್ತೀವಿ. ಈಗ ಸಿಡಿವಾಸ್ಕೋಟೆ ಒಂದು ಇಪ್ಪತ್ತೈದು ವರ್ಷದ ಕನಸು ನಂದು. ಏನು ಆ, ನಮ್ಮೂರಿಗೆ ಒಂದು ಬೋರ್ಡ್ ಇರ್ಲಿಲ್ಲ, ಅಂದ್ರೆ ಒಂದು ನಾಮಫಲಕ ಇರ್ಲಿಲ್ಲ. ಯಾರನ್ನಾದ್ರೂ ಕೇಳ್ಬೇಕಂದ್ರೆ ಮಶಾಣದ ಹತ್ರ ಹೋಗ್ರಿ, ಹಿಂಗ್ ಹೋಗ್ರಿ, ಮಶಾಣ ಆಗ್ಬಿಟ್ಟಿತ್ತು. ನಾನು ಅದನ್ನ ನಮ್ಮೆಲ್ಲಾ ಸದಸ್ಯರನ್ನ ಕೇಳ್ಕೊಂಡೆ, ನನ್ಗೆ ಅದೊಂದು ಅವಕಾಶ ಆಯ್ತು ಅಧ್ಯಕ್ಷ ನೀವು ಮಾಡಿ ಅಂದ್ರು. ಹಾಗಾಗಿ ಅದನ್ನ ಮಾಡಿದೀನಿ. ಅದನ್ನ ಕೆಲವರು ಕಾಂಟ್ರವರ್ಸಿ ಮಾಡಿದ್ದಾರೆ, ನಾನೇನು ಅದು ಪ್ರತಿಷ್ಠೆ ಅಲ್ಲ, ಬಟ್ ಅದೊಂದು ಕೆಲಸ. ಆಮೇಲೆ ಅಲ್ಲಿ ಸ್ಮಶಾನದಲ್ಲಿ ಅಲ್ಲಿ ಪಾಪ ಅಲ್ಲ ಗಾಡಿ ನಿಲ್ಸ್ಕೊಳಕ್ಕಲ್ಲ, ಈ ಅಂತಿಮ ಸಂಸ್ಕಾರಕ್ಕೆ ಬಂದ್ರೆ ಅಲ್ಲಿ ಯಾವುದೇ ಒಳ್ಳೆ ಇದಿರ್ಲಿಲ್ಲ. ಈಗ ಆರಾಮಾಗಿ ಬಂದು ಅವರು ಅಲ್ಲೇ ಗಾಡಿ ನಿಲ್ಸ್ಕೊಂಡು ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಒಳ್ಳೆ ಪ್ಲಾಟ್ಫಾರ್ಮ್ ಮಾಡಿದೀನಿ. ಆ ಮಧ್ಯ ರಸ್ತೆಯಲ್ಲಿ ಕಂಬ ಇತ್ತು, ಆ ಕಂಬನ ಕಿತ್ತೇಸಿ ಎಷ್ಟು ಅನಾಹುತಗಳು ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಇದೆಲ್ಲ ಒಳ್ಳೆ ಕೆಲ್ಸಗಳು. ಕಾಂಟ್ರವರ್ಸಿ ಮಾಡೋರು ಸಗಣಿ ನೀರು ಎರಚೋರು ನೂರಾರು ಎರಚ್ತಾರೆ, ನಮ್ಗದಲ್ಲ. ಕೆಲವರು ಹೇಳ್ತಾರೆ ಖಾತೆಗಳಾಗಿಲ್ಲ, ಖಾತೆಗಳು ಮಾಡ್ತಾ ಇಲ್ಲ ಅಧ್ಯಕ್ಷರು ಅನ್ನೋ ಒಂದು ಆರೋಪ. ಖಾತೆಗಳು ನಾವು ಮಾಡಲ್ಲ, ಖಾತೆಗಳು ಈಗಾಗ್ಲೇ ಪಿ ಟು ತೆಗೆದಾಕಿದ್ದಾರೆ ಸರ್ಕಾರದಿಂದ, ಆ ಈ ಖಾತೆ ಕೊಡ್ಬೇಕು ಅಂತ ಘೋಷಣೆ ಮಾಡಿದ್ದಾರೆ. ತಾಂತ್ರಿಕ ದೋಷದಿಂದ ಸ್ವಲ್ಪ ನಿಧಾನ ಆಗಿದೆ. ಹಾಗಾಗಿ ಅದು ನಮ್ಮ ನಮ್ಮ ಇದಲ್ಲ, ಅದು ಅದು ಆಗ್ತಾ ಇದೆ. ಅದಾದ ತಕ್ಷಣ ಎಲ್ರಿಗೂ ಖಾತೆಗಳು ನಾವೇನ್ ಘೋಷಣೆ ಮಾಡಿದೀವಿ, ಏನ್ ಗ್ರಾಮ ಠಾಣ ಮತ್ತು ಹಕ್ಕುಪತ್ರಗಳು ಎಲ್ರಿಗೂ ಖಾತೆ ಮಾಡ್ಕೊಡ್ತೀವಿ ಅಂತ ಖಂಡಿತ ಮಾಡ್ಕೊಡ್ತೀವಿ. ನಿಮ್ಮೆಲ್ರಿಗೂ ನನ್ನ ಮಾಧ್ಯಮ ಮಿತ್ರರಿಗೆಲ್ಲ ವಂದಿಸ್ತಾ ಇನ್ನೂ ಹೆಚ್ಚಿನ ಶ್ರಮ ಕೆಲಸ ಮಾಡೋದಕ್ಕೆ ಏ ನೀವೆಲ್ಲ ಸಹಕಾರ ಕೊಡ್ಬೇಕು.
ಐವತ್ತು ವರ್ಷದಿಂದ ಆಗಿರಲಿಲ್ಲ.
ಹಾ, ಸಿರಿವಾಸ್ ಕೋಟೆಯಿಂದ ವಣಕಾಸ್ಪುರದ ರಸ್ತೆ ಐವತ್ತು ವರ್ಷದಿಂದ ಅದು ಡಿಸ್ಟ್ರಿಬ್ಯೂಟ್. ಯಾರೇ ಅಲ್ಲಿ ಮಾಡಕ್ ಹೋದ್ರು ಎಲ್ಲ ಅದಕ್ಕೆ ತಡೆ ಆಗ್ತಾ ಇದ್ರು, ಅದಕ್ಕೆ ಬೇರೆ ಬೇರೆ ಕೆಲಸ ಬರ್ತಾ ಇತ್ತು. ಸಂಪರ್ಕ ರಸ್ತೆನೇ ಇರ್ಲಿಲ್ಲ. ಸುಮಾರು ಜನ ಸಿರಿವಾಸ್ ಕೋಟೆ ರೈತರದು ಅಲ್ಲಿ ತೋಟಗಳಿತ್ತು, ಅವರಿಗೆ ಒಳ್ಳೆ ಸಂಪರ್ಕ ರಸ್ತೆ ಇರ್ಲಿಲ್ಲ. ಅದನ್ನ ಕೂಡ್ಲೆ ನಿಂತ್ಕೊಂಡು ಆ ಸ ರಸ್ತೆನೂ ಇವತ್ತು ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ. ಕಾಂಕ್ರೀಟ್ ಒಂದು ಹಾಕಿದ್ರೆ ಅದು ಒಂದು ಕ್ಲಿಯರ್ ಆಗ್ತದೆ. ಆಮೇಲೆ ಸ್ಮಶಾನಗಳ ಅಭಿವೃದ್ಧಿಗೆ ಮೀಸಲಿಟ್ಟು ಸ್ಮಶಾನಗಳ ಅಭಿವೃದ್ಧಿ ಮಾಡಿಸ್ತಾ ಇದೀವಿ. ಆಮೇಲೆ ಗೌರೇನಹಳ್ಳಿಲಿ ಅದೊಂದು ಪಾರ್ಕ್ ತುಂಬಾ ಎಲ್ಲ ಸ್ಕ್ರಾಪ್ ತುಂಬಿ ಅದನ್ನ ಒಂಥರ ಕೆಟ್ಟ ಇದು ಬರ್ತಾ ಇತ್ತು. ಎಲ್ಲ ಪ- ತೆರವುಗೊಳಿಸಿ ಸುಂದರವಾದ ಪಾರ್ಕ್ ನಿರ್ಮಾಣ ಮಾಡಿದ್ದೀವಿ, ಬಸ್ ಸ್ಟ್ಯಾಂಡ್ಗಳು ನಿರ್ಮಾಣ ಮಾಡಿದ್ದೀವಿ, ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ಈಗ ಅದೇ ಇದರಲ್ಲಿ ನೋಡಿ, ಎಲ್ಲಾ ಸರ್ಕಾರ, ಎಲ್ಲಾ ನಮ್ಮ ಸದಸ್ಯರುಗಳು, ಸರ್ವ ಸದಸ್ಯರುಗಳು ಸಹಕಾರ ಕೊಟ್ಟು ಇವತ್ತು ನಮ್ಮ ಬೇಬಿ ರಘು ಅವ್ರನ್ನ ಅಧ್ಯ ಉಪಾಧ್ಯಕ್ಷರು ಮಾಡಿದ್ದಾರೆ. ನಮ್ಮೆಲ್ಲ ಸ- ಸದಸ್ಯರಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಹೇಳ್ತಾ, ತಮಗೂ ಅಭಿನಂದನೆಗಳು ಹೇಳ್ತಾ, ನಮ್ಮ ಸ- ಶ್ರಮಕ್ಕೆ ತಾವೆಲ್ಲ ಸಹಕರಿಸ್ತೀರಾ, ಒಳ್ಳೆ ರೀತಿ ನಮ್ಮ ಬೆನ್ನಲ್ಲಿ ಇರ್ತೀರಾ ಅಂತ ತಮ್ಮೆಲ್ರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆನೇಕಲ್ ತಾಲೂಕಿನ ಎಲ್ಲಾ ಜನತೆಗೂ ಹೃದಯಪೂರ್ವಕ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಿ ಎಲ್ರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಎಲ್ರಿಗೂ ಆರೋಗ್ಯ ಆಯುಷ್ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಮಾಜಿ ಉಪಾಧ್ಯಕ್ಷರು ಜಮುನಾ ರಾಣಿಯವರು ಅವರ ಅವಧಿಯಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಗೆ ಸಹಕಾರ ಕೊಟ್ಟು ಎಲ್ಲಾ ರೀತಿಯಲ್ಲೂ ಎಲ್ಲಾ ಸದಸ್ಯರಿಗೂ ಸ್ಪಂದಿಸಿ ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ಹೊಸ ವರ್ಷದ ಶುಭಾಶಯಗಳಲ್ಲಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಗೆ ಈ ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಸಿ ಕೆ ಚಿನ್ನಪ್ಪನವ್ರು ಇರ್ಬೋದು, ನಮ್ಮ ಬಾಬು ಇರ್ಬೋದು, ನಮ್ಮ ಪಟೇಲ್ ಆನಂದ್ ಅವ್ರು ಇರ್ಬೋದು, ಎಲ್ರು, ನಮ್ಮ ಅಶೋಕ್ ಅವರು, ನಮ್ಮ ಹಿರಿಯರು ಕಾವೇರಣ್ಣವರು, ನಮ್ಮ ರವಿ, ರಾಜು, ಹನುಮಂತು ಎಲ್ರು ಬಂದಿದ್ರು.
ನೀರ್ ನೀರ್ ಕೊಡೋಣ.
ಎಲ್ರು ಬಂದು ಎಲ್ರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಧ್ಯ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಸಹಕಾರಿಯಾಗಿದ್ದಾರೆ. ಎಲ್ರಿಗೂ ಒಂದೇ ಒಂದು ಒಳ್ಳೇದಾಗ್ಲಿ. ನಮ್ಮ ಮಾಜಿ ಅಧ್ಯಕ್ಷರಾದಂತಹ ದೇವರಾಜಣ್ಣವರು ಮತ್ತೆ ನಮ್ಮ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರು ಬಂದಿಲ್ಲ, ಕಾರಣಾಂತರಗಳಿಂದ ಅವ್ರದ್ದು ಏನೋ ಕೆಲಸ ಇದೆ ಅಂತ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ಸದಸ್ಯರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲಾರು ಇಷ್ಟಪಟ್ಟು ನನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ. ಹೊಸ ವರ್ಷದ ಶುಭಾಶಯಗಳು. ಅಧ್ಯಕ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಯಾರ್ದು ಏನು ತೊಂದ್ರೆ ಇಲ್ಲ. ಅವ್ರು ನಂಬರ್ ಒನ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಇಷ್ಟು ವರ್ಷದಿಂದ ಯಾರು ಮಾಡ್ತಿತ್ತು ಅವ್ರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ.
ಅವ್ರ ಜೊತೆ ಅವ್ರ ಜೊತೆ ಕೆಲಸ ಮಾಡ್ತಾರೆ ಜೊತೆ.
ಹಾ, ನಮ್ಗೂ ಅವ್ರ ಜೊತೆ ಕೆಲಸ ಮಾಡಕ್ ತುಂಬಾ ಆಸೆ ಆಗಿದೆ.
ಓಕೆ.
ಮೆಂಬರ್ಗಳು ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
ಹೇಳಿ ಸರ್, ಹೇಳಿ ಸರ್, ಹೇಳಿ.
ಆ, ಎಲ್ಲ ಮೆಂಬರ್ಗಳು ಬಂದು ಮಾಡಿದ್ದಕ್ಕೆ ಸ- ಎಲ್ಲ ಸಂತೋಷ ಆಗಿದೆ. ಆ, ಇನ್ನೇನು ಚೆನ್ನಾಗಿ ಕೆಲಸ ಮಾಡಿ.